ಶ್ರೀ ಗುರುಭ್ಯೋ ನಮಃ. ಪರಮಗುರುಭ್ಯೋ ನಮಃ. ಶ್ರೀಮದಾನಂದತೀರ್ಥಭಗವತ್ಪಾದಾಚಾರ್ಯ ಗುರುಭ್ಯೋ ನಮಃ. ಮುಕ್ತಿಪ್ರದಾಯಕ ವಾಸುದೇವಾಯ ನಮಃ. ಹರಿ ಓಂ. ವೃಂದಾವನೆ ಮದನಮರ್ದನ ರುದ್ರಹೃದ್ಯಂ ಸದ್ಭಿಪ್ರವಂದಿತಪದಂ ಮದನಾಭಿರಾಮಂ ವೃಂದಾರಕೇಂದ್ರಮರುದಂ ಶಸುಮರ್ದಿತಾಂಗಂ ರಕ್ಷೋವಿದಾರ್ಯ ವರದಂ ಪ್ರಣಮಾಮಿ ರಾಮಂ. ಬುದ್ಧಿರ್ಬಲಂ ಯಶೋಧೈರ್ಯಂ ನಿರ್ಭಯತ್ವಂ ಅರೋಗತಾ ಅಜಾಡ್ಯಂ ವಾಕ್ಪಟುತ್ವಂ ಚ ಹನುಮತ್ಸ್ಮರಣಾತ್ ಭವೇತ್. ಕಾಮಧೇನುರ್ಯಥಾ ಪೂರ್ವಂ ಸರ್ವಾಭೀಷ್ಟಫಲಪ್ರದಾ ತಥಾ ಕಲೋ ವಾದಿರಾಜ ಶ್ರೀಪಾದೋಭೀಷ್ಟದಃ ಸತಾಂ. ಶ್ರೀಮತೋ ರಾಘವೇಂದ್ರಸ್ಯ ನಮಾಮಿ ಪದಪಂಕಜೆ ಕಾಮಿತಾಶೇಷಕಲ್ಯಾಣಕಲನಾಕಲ್ಪಪಾದಪೌ. ಚಾತುರ್ಮಾಸ್ಯ ವ್ರತ, ಇದರ ಮಹಿಮೆ, ಅಲ್ಲಿ ಮಾಡತಕ್ಕಂತಹ ವ್ರತ ನಿಯಮಗಳು, ಯಾವುದನ್ನು ಗ್ರಹಣ ಮಾಡಬಹುದು, ಯಾವುದನ್ನು ಬಿಡಬೇಕು ಅನ್ನುವ ಈ ವಿಷಯಗಳ ಬಗ್ಗೆ ಕೆಲವು ಚರ್ಚೆಯನ್ನು, ಚಿಂತನೆಯನ್ನು ಯಥಾಶಕ್ತಿ ಮಾಡತಕ್ಕವರಾಗೋಣ. ಮುಖ್ಯವಾಗಿ ಇದಕ್ಕೆ ಆಕರ ಗ್ರಂಥದಂತೆ ನಮ್ಮ ರಾಘವೇಂದ್ರ ಸ್ವಾಮಿಗಳವರ ಒಂದು ವಿಶಿಷ್ಟವಾಗಿರ್ತಕ್ಕಂತಹ ಒಂದು ಕಾರುಣ್ಯ ಅಂತಂದರೆ, ಸರ್ವವಿದ್ಯಾ ಪ್ರವೀಣೋನ್ಯೋ ರಾಘವೇಂದ್ರ ಅನ್ನ ವಿದ್ಯತೆ ಅಂತನ್ನುವಂತೆ ರಾಘವೇಂದ್ರ ಸ್ವಾಮಿಗಳವರು ಸರ್ವವಿದ್ಯಾ ಪಾರಂಗತರು. ಅದು ಶಿಲ್ಪಶಾಸ್ತ್ರ ಆಗಿರಬಹುದು, ಎಂತಹ ಶಾಸ್ತ್ರವನ್ನು ತೆಗೆದುಕೊಂಡರೂ ಕೂಡ ಅದರಲ್ಲಿ ಪರಿಣಿತಿ ಮಹಾಪ್ರಭುಗಳಿಗೆ. ಅದರಂತೆ ಧರ್ಮಶಾಸ್ತ್ರಕ್ಕೆ ರಾಘವೇಂದ್ರ ಸ್ವಾಮಿಗಳವರು ಕೊಟ್ಟಿರ್ತಕ್ಕಂತಹ ವಿಶಿಷ್ಟವಾದ ಕೊಡುಗೆ ಅಂತಂದರೆ, ಅವರ ಶಿಷ್ಯರು ಕೃಷ್ಣಾಚಾರ್ಯರು ಅಂತ ಸ್ಮೃತಿ ಮುಕ್ತಾವಲಿ ಎನ್ನುವ ಗ್ರಂಥವನ್ನು ರಚನೆ ಮಾಡಿ ಪರಮಾನುಗ್ರಹವನ್ನು ಮಾಡಿದ್ದಾರೆ. ಇವತ್ತು ಇಡೀ ಮಾಧ್ವ ಸಮುದಾಯಕ್ಕೆ ಒಂದು ಎನ್ಸೈಕ್ಲೋಪೀಡಿಯಾ, ಧರ್ಮಶಾಸ್ತ್ರದ ಎನ್ಸೈಕ್ಲೋಪೀಡಿಯಾ, ಟೆಕ್ಸ್ಟ್ ಬುಕ್ ಅಂತ ಹೇಳುವುದಾದರೆ ಅದನ್ನು ಸ್ಮೃತಿ ಮುಕ್ತಾವಲಿ ಗ್ರಂಥ ಅಂತನ್ನುವುದನ್ನು ಗಮನಿಸಬಹುದು. ಅಂತಹ ಅತ್ಯದ್ಭುತವಾದ ಗ್ರಂಥ, ಅದನ್ನು ಒಂದು ಆಕರದಂತೆ ಇಟ್ಟುಕೊಂಡು ಕೆಲವು ನಿಮಿಷಗಳ ಕಾಲ ನಾವು ಚಿಂತನೆ ಮಾಡತಕ್ಕವರಾಗೋಣ. ಚಾತುರ್ಮಾಸ್ಯ ವ್ರತದ ಬಗ್ಗೆ ಅದರ ಮಹಾತ್ಮೆಯನ್ನು ತಿಳಿಸಿಕೊಡ್ತಾರೆ. ಅದರ ಅದ್ಭುತತ್ವ ಅನ್ನತಕ್ಕಂಥದ್ದನ್ನು ಈ ಧರಣಿ ದೇವಿಯರು ವರಾಹದೇವರ ಸಂವಾದದಲ್ಲಿ ಒಂದು ಮಾತು ಬರ್ತದೆ. ಅಸ್ತಿ ಪ್ರಿಯತಮಃ ಕಾಲಃ ಚಾತುರ್ಮಾಸಾಭಿಧೋ ಮಮ ಸ್ನಾನಂ ವ್ರತಂ ಜಪೋ ಹೋಮಃ ತತ್ರ ಅನಂತಗುಣಂ ಸ್ಮೃತಂ. ಧರಣಿ ದೇವಿಯರಿಗೆ ಹೇಳ್ತಾನೆ ವರಾಹದೇವರು, ನನಗೆ ಬಹಳ ಪ್ರೀತಿಕರವಾಗಿರತಕ್ಕಂತಹ ಒಂದು ಮಾಸ ಇದೆಯಮ್ಮ, ಅದನ್ನು ಚಾತುರ್ಮಾಸ್ಯ ಅಂತ ಕರೀತಾರೆ. 4 ತಿಂಗಳುಗಳ ಕಾಲ ಪ್ರಿಯತಮಃ ಕಾಲ, ಅದು ಅತ್ಯಂತ ಪ್ರೀತಿಕರವಾದ ಕಾಲ ನನಗೆ ಅಂತಂದರು. ಎಷ್ಟು ಪ್ರೀತಿಕರ ಅಂತಂದರೆ ಹೇಳ್ತಾನೆ, ಎಷ್ಟು ನೀನು ಸ್ನಾನ ಜಪ ತಪ ಮೊದಲಾದವುಗಳನ್ನು ಯಾವ ಮಾಸದಲ್ಲಿ ಮಾಡಿದರೆ ಹೆಚ್ಚು ಪುಣ್ಯ ಬರ್ತದೆ ಅಂದರೆ ಮಾಘ ಮಾಸದಲ್ಲಿ. ಮಾಘ ಸ್ನಾನ ಮೊದಲಾದವುಗಳು ಬಹಳ ಪ್ರಸಿದ್ಧಿ. ಆಗ ಮಾಡತಕ್ಕಂತಹ ಸ್ನಾನ ಜಪ ದಾನ ಮೊದಲಾದವುಗಳು ಕೋಟಿ ಕೋಟಿ ಪುಣ್ಯವನ್ನು ತಂದು ಕೊಡ್ತದೆ. ಭಗವಂತ ಅಂದ, ಅದಕ್ಕಿಂತಲೂ ಒಂದು ಮಿಗಿಲಾದದ್ದು ಇದೆ ಎಂದ. ಯಾವುದು? ವೈಶಾಖ ಮಾಸ. ವೈಶಾಖ ಮಾಸದಲ್ಲಿ ಮಾಡತಕ್ಕಂತಹ ಸ್ನಾನ ಜಪ ತಪ ಮೊದಲಾದವುಗಳ ಅನುಷ್ಠಾನ ಅದು ಹೆಚ್ಚು ಹೆಚ್ಚು ಮಾಘ ಮಾಸಕ್ಕಿಂತಲೂ ಕೋಟಿ ಗುಣ.
ಆಕೆ ಕುತೂಹಲದಿಂದ ಕೇಳ್ತಾ ಇದ್ದಾಳೆ ಧರಣಿದೇವಿ, ಹಾಗಾದರೆ ಇದಕ್ಕಿಂತಲೂ ಮಿಗಿಲಾದದ್ದು ಇದೆಯಾ ಸ್ವಾಮಿ ಅಂತ ಕೇಳಿದಾಗ ವರಾಹದೇವರಂತಾರೆ, ತತೋಪ್ಯನಂತ ಗುಣಿತಂ ಚಾತುರ್ಮಾಸ್ಯೇನ ಸಂಶಯ. ಅದಕ್ಕಿಂತಲೂ ಅನಂತ ಗುಣ ಚಾತುರ್ಮಾಸ್ಯದ ಕಾಲ ಅನ್ನತಕ್ಕಂಥದ್ದು ಅಷ್ಟು ಪ್ರಶಸ್ತವಾದದ್ದು ಸ್ನಾನ ಜಪ ಮೊದಲಾದವುಗಳಿಗೆ ಅಂತ ವರಾಹದೇವರು ತಿಳಿಸಿಕೊಡ್ತಾ ಇದ್ದಾರೆ. ಆ ಮಾತುಗಳನ್ನು ಹೇಳ್ತಾ ಏನಿದರ ಮಹತ್ವ ಅಂತಂದಾಗ, ಆಷಾಢಸ್ಯ ತು ಮಾಸಸ್ಯ ಸೂರ್ಯೇ ಕರ್ಕಾಟಕೆ ತಥಾ ಏಕಾದಶ್ಯಾಂ ಶತೇ ಪಕ್ಷೇ ದೇವಾನಾಂ ರಾತ್ರಿರಿಷ್ಯತೆ. ಅದು ದೇವತೆಗಳಿಗೆ ರಾತ್ರಿಕಾಲ ಅಂತ ಅದನ್ನು ಕರೆದಿದ್ದಾರೆ. ಆಷಾಢ ಮಾಸದಲ್ಲಿ ಸೂರ್ಯ ತಾನು ಕರ್ಕಾಟಕ ರಾಶಿಯಲ್ಲಿ ಪ್ರವೇಶ ಮಾಡಿದಾಗ ಆಷಾಢ ಮಾಸದ ಏಕಾದಶಿ ಆಯ್ತಾ, ಇದು ದೇವತೆಗಳಿಗೆ ಅಲ್ಲಿಂದ ಪ್ರಾರಂಭ, ರಾತ್ರಿ ಅನ್ನತಕ್ಕಂಥದ್ದು ಪ್ರಾರಂಭವಾಗುತ್ತದೆ ಅಂತ ಹೇಳಿದರು. ಮುಖ್ಯವಾಗಿ ತನ್ಮಧ್ಯಗೋಪಃ ವಿಷ್ಣುರೂಪೇಂದ್ರ ಇತಿ ಸಂಜ್ಞಕಃ. ಭಗವಂತ ಏನು ಮಾಡ್ತಾನೆ, ಯೋಗ ನಿದ್ರಾಮುಪೇಯಿವಾನ್, ಯೋಗ ನಿದ್ರೆಗೆ ಜಾರಿ ಬಿಡ್ತಾನೆ ನಮ್ಮ ಸ್ವಾಮಿ. ಏನು ಮಲ್ಕೋಬೇಕು ಅಂತಲ್ಲ ನಮ್ಮ ನಿಮ್ಮಂತೆ, ಯೋಗ ನಿದ್ರೆಗೆ ಜಾರ್ತಾನೆ. ಜಾರಿದಾಗ ಸಮಸ್ತ ಮಂಗಲಾನಾಂ ಚ ದೇವತಾ ಚ ಜನಾರ್ದನಃ. ಅಲ್ಲರಿ, ಎಲ್ಲ ಮಂಗಲ ವಸ್ತುಗಳಿಗೆ ಅಧಿದೇವತೆ ಅದು ಭಗವಂತ ನಾರಾಯಣ. ಅವನೇ ಮಲ್ಕೊಂಬಿಟ್ಟ ಅಂದರೆ, ಯೋಗ ನಿದ್ರೆಯನ್ನು ಮಾಡಿದ ಅಂದರೆ, ತಸ್ಮಿಂಸ್ತು ಶಯನಂ ಯಾತೆ ನೋದ್ವಾಹ ಅಧಿಕ್ರಿಯಾ ಭವೇತ್. ಭಗವಂತನೇ ತಾನು ಶೇಷಶಾಯಿಯಾಗಿ ಪಪಡಿಸಿದಾಗ ಮಂಗಲದೇವತೆ, ದೇವತೆಗಳಿಗೂ ಅಧಿದೇವತೆ, ಆಗ ಉದ್ವಾಹಾದಿ ಅಂದರೆ ಮದುವೆ ಮಾಡಿಕೊಳ್ಳುವುದಾಗಲಿ, ವಿವಾಹ ಮಹೋತ್ಸವವಾಗಲಿ, ಚೌಲೋಪನಯನೇ ಚೈವ ವಿವಾಹಾದ್ಯಂ ತ್ಯಜೇದ್ಬುಧಃ. ಆ ಕಾಲದಲ್ಲಿ ಆ ಚೌಲವಾಗಲಿ ಮತ್ತೇನು ಉಪನಯನವಾಗಲಿ, ವಿವಾಹ ಮೊದಲಾಗಿರತಕ್ಕಂತಹ ಸತ್ಕರ್ಮಗಳನ್ನು ತ್ಯಜೇದ್ಬುಧಃ, ಜ್ಞಾನಿಯಾದವನ್ನು ಬಿಡತಕ್ಕವನಾಗಬೇಕು. ಇಲ್ಲ ಮಾಡ್ತೇವೆ, ಅಜ್ಞಾನಾತ್ ಯದಿ ಕುರುವಂತಿ ಮೃತಿಸ್ತೇಷಾಂ ನ ಸಂಶಯಃ. ಅಜ್ಞಾನದ ದೆಸೆಯಿಂದ ಒಂದು ವೇಳೆ ಮಾಡಿದೀವಿ ಅಂತ ಇಟ್ಟುಕೊಳ್ಳೋಣ, ಅವರಿಗೆ ಮಂಗಲವಾಗುವುದಿಲ್ಲ ಅನ್ನುವ ಮಾತುಗಳನ್ನು ಹೇಳ್ತಾ ಇದ್ದಾರೆ. ಯಾಕೆ? ಕಲ್ಯಾಣ ದೇವತಾ ದೃಷ್ಟಿ ಹೀನಾನಾಂ ತು ಕುತಃ ಸುಖಂ. ಕಲ್ಯಾಣ ದೇವತೆಯಾಗಿರ್ತಕ್ಕಂತಹ ಭಗವಂತನ ದೃಷ್ಟಿಗೆ ಹೀನವಾಗಿರುವಾಗ ಅವರಿಗೆ ಸುಖ ಹೇಗಾಗತ್ತಪ್ಪ ಅನ್ನುವ ಮಾತುಗಳನ್ನು ಸ್ಕಾಂದ ಪುರಾಣದಲ್ಲಿ ಹೇಳಿದ್ದನ್ನು ಸಂಗ್ರಹ ಮಾಡ್ತಾ ಇದ್ದಾರೆ. ಹಾಗಾದರೆ ಕೆಲವರು ಮಾಡುವ ಕ್ರಮ ನಮ್ಮಲ್ಲಿ ಬಂದಿದೆಯಲ್ಲ ಅಂತಂದರೆ ಅದಕ್ಕೆ ಹೇಳಿದರು, ವಿಶೇಷವಾಗಿ ಈ ದಸರಾ ಹಬ್ಬ ಅಂತಿದೆಯಲ್ಲ, ನವರಾತ್ರಿ, ಅದು ಶ್ರೀನಿವಾಸ ದೇವರ ಒಂದು ವಿಶಿಷ್ಟವಾಗಿರತಕ್ಕಂತಹ ಕಲ್ಯಾಣ ಮಹೋತ್ಸವವಾದ ದಿನವಾದ್ದರಿಂದ ಆ ಕಾಲದಲ್ಲಿ ಶುಭಕರ್ಮಗಳನ್ನು ಮಾಡುವ ಸಂಪ್ರದಾಯ ಪರಂಪರಾಪ್ರಾಪ್ತವಾಗಿ ನಮ್ಮಲ್ಲಿ ಬಂದಿದೆ. ಯಾಕೆ? ಶ್ರೀನಿವಾಸ ದೇವರು ಅದರ ಜವಾಬ್ದಾರಿಯನ್ನು ಸ್ವೀಕಾರ ಮಾಡಿದ್ದಾರಾದ್ದರಿಂದ ಅಂತ ಒಂದು.
ಇನ್ನೂ ಒಂದು ಪ್ರಾಣೇಶದಾಸರು ಒಂದು ಮಾತನ್ನು ಹೇಳ್ತಾರೆ, ಎಷ್ಟು ಚಂದ ಇದೆ ನೋಡಿ. ಚಾತುರ್ಮಾಸ್ಯದಲ್ಲಿ ಗ್ರಹಗಳೆಲ್ಲವೂ ಅಸ್ತವಾಗೆ ಮದುವೆ ಮುಂಜಿಗಳ ಮಾಡಿಸುವರು ರಾಘವೇಂದ್ರ ಸ್ವಾಮಿಗಳು ಅಂತ. ಚಾತುರ್ಮಾಸ್ಯದಲ್ಲಿ ಗ್ರಹಗಳೆಲ್ಲವೂ ಅಸ್ತವಾಗಿದ್ದರೂ ಕೂಡ ಮಂತ್ರಾಲಯ ಕ್ಷೇತ್ರದಲ್ಲಿ ರಾಘವೇಂದ್ರ ಸ್ವಾಮಿಗಳವರ ಸನ್ನಿಧಾನದಲ್ಲಿ ಮದುವೆ ಮುಂಜಿ ಮೊದಲಾದವುಗಳನ್ನು ಮಾಡಿಸಿದರೆ ಅದರ ಜವಾಬ್ದಾರಿ ನಾನು ತಗೊಂತೇನೆ ಅಂತಾರೆ ರಾಘವೇಂದ್ರ ಸ್ವಾಮಿಗಳು. ಮಾಡಿಸಿ ನೀವು ಒಂದು. ಎಷ್ಟು ರಾಯರ ಕಾರುಣ್ಯ! ನಿಜವಾಗಲೂ ರಾಘವೇಂದ್ರಾನ್ ನವಿದ್ಯತೆ ಅಂತಲೇ ಅರ್ಥ. ಅದನ್ನು ಪ್ರಾಣೇಶದಾಸರು ಈ ಮಹಿಮೆಯನ್ನು ಕೊಂಡಾಡುತ್ತಾರೆ. ಇವತ್ತಿಗೂ ಆ ಕ್ರಮವನ್ನು ಅನುಸರಿಸಿಕೊಂಡು ರಾಘವೇಂದ್ರ ಸ್ವಾಮಿಗಳವರಲ್ಲಿ ಭಕ್ತಿ ಮಾಡತಕ್ಕವರು ಆ ಕ್ರಮವನ್ನು ಇವತ್ತಿಗೂ ಪರಂಪರಾಪ್ರಾಪ್ತವಾಗಿ ಮಾಡಿಕೊಂಡು ಬಂದಿದ್ದಾರೆ. ಅದು ರಾಯರ ಮೇಲಿಟ್ಟಿರ್ತಕ್ಕಂತಹ ನಂಬಿಕೆ, ಅಚಲವಾದ ವಿಶ್ವಾಸ. ಅಂತೂ ಈ ಚಾತುರ್ಮಾಸದ ಕಾಲದಲ್ಲಿ ಅದು ಪ್ರಾರಂಭವಾಗತ್ತೆ ಎನ್ನುವ ಹಂತದಲ್ಲಿ ಏನು ಮಾಡಬೇಕು ಅಂತಂದರೆ ಎಲ್ಲ ಮನೆಯನ್ನು ಶುದ್ಧಿ ಮಾಡಬೇಕಂತೆ. ಅದಕ್ಕೆ ಉದ್ವರ್ಚನೆ ಅಂತ ಮಾಡ್ತಾರೆ ಅನೇಕ ಕಡೆಗಳಲ್ಲಿ. ಎಲ್ಲ ಬರೀ ಪ್ರತಿಮೆಯನ್ನು ಮಾತ್ರ ಉದ್ವರ್ಚನೆ ಮಾಡಬೇಕು, ಅದನ್ನು ವಿಶೇಷವಾದ ರೀತಿಯಲ್ಲಿ ಅಭಿಷೇಕ ಮಾಡಿ ಅದನ್ನು ಇದು ಮಾಡಿ ಶುದ್ಧಿ ಮಾಡಬೇಕು ಅಂತಲ್ಲ. ಮತ್ತೀಗ ಎಲ್ಲ ಮನೆ, ಭಾಂಡಗಳು, ಪಾತ್ರೆಗಳು ಎಲ್ಲವನ್ನು ಶುದ್ಧ ಮಾಡಬೇಕು ಅಂತ ಒಂದು ನಿಯಮ ಇದೆ. ಅದಾದಮೇಲೆ ನಾವು ಶುದ್ಧವಾಗಬೇಕು ಅಂತ ಏಕಾದಶಿ ಮಾಡ್ತೇವೆ, ತಪ್ತಮುದ್ರಾಧಾರಣೆ, ಇದೆಲ್ಲವೂ ಶುದ್ಧಿಯ ಕ್ರಮಗಳಿವೆಲ್ಲ. ನಾನಾ ತರಹದ ಒಂದು ಪಾಪಗಳನ್ನು ನಿವೃತ್ತಿ ಮಾಡಿಕೊಳ್ಳುವುದಕ್ಕಿರ್ತಕ್ಕಂತಹ ಸಾಧನಗಳು. ಅದೇನು ಇದರ ಒಂದು ಉದ್ದೇಶ ಏನು? ಚಾತುರ್ಮಾಸ್ಯ ಪ್ರಾರಂಭಕ್ಕೂ ಮುಂಚೆ ನಮ್ಮ ದೇಹ, ನಮ್ಮ ಮನೆ, ಮನೆಯಲ್ಲಿರ್ತಕ್ಕಂಥ ವಸ್ತುಗಳು ಎಲ್ಲವೂ ಶುದ್ಧವಾಗಿರಬೇಕು. ಯಾಕೆ? ಮಾಸವನ್ನು ವ್ರತವನ್ನು ಮಾಡುವುದಕ್ಕೆ ಅಣಿಯಾಗತಾ ಇದ್ದೇವೆ ನಾವು ಅನ್ನುವುದರ ಒಂದು ಪ್ರಿಪ್ರೇಷನ್ ಅಂತಾರಲ್ಲ. ಯಾವುದಾದ್ರೂ ಒಂದು ಕೆಲಸವನ್ನು ಮಾಡುವಾಗ ಒಂದು ಪ್ರಿಪ್ರೇಷನ್ ಮಾಡಬೇಕು. ಆ ಪ್ರಿಪ್ರೇಷನ್ಗೆ ನೀವೆಲ್ಲ ರೀತಿಯ ಒಂದು ಸೌಕರ್ಯಗಳನ್ನು ಮಾಡಿಕೊಳ್ಳಬೇಕು. ಅದನ್ನು ಇಲ್ಲಿ ಹೇಳ್ತಾ ಇದ್ದಾರೆ, ಚಾತುರ್ಮಾಸ್ಯ ಪ್ರಾರಂಭಕ್ಕೆ ಮುಂಚೆ ಎಲ್ಲ ಶುದ್ಧೀಕರಣವನ್ನು ಮಾಡಬೇಕು ಅಂತ. ಪ್ರಥಮೇ ಮಾಸಿ ಕರ್ತವ್ಯಂ ನಿತ್ಯಂ ಶಾಕವ್ರತಂ ಶುಭಂ. ಆಯಿತಾ? ದ್ವಿತೀಯೇ ಮಾಸಿ ಕರ್ತವ್ಯಂ ದಧಿವ್ರತಮನುತ್ತಮಂ ಪಯೋವ್ರತಂ ತೃತೀಯೇ ತು ಚತುರ್ಥೇ ತು ನಿಶಾಮಯು ದ್ವಿದಲಂ ಬಹುಬೀಜಂ ಚ ವರ್ಜಯೇತ್ ಶುದ್ಧಿಮಿಚ್ಛತಾ. 4 ತಿಂಗಳ ಕ್ರಮವನ್ನು ಹೇಳಿದರು. ಮೊದಲನೇ ಮಾಸದಲ್ಲಿ ಶಾಕವ್ರತ ಅಂತ ಕರೀತಾರೆ, ಎರಡನೇ ಮಾಸದಲ್ಲಿ ದಧಿವ್ರತ ಅಂತ ಕರೀತಾರೆ, ಮೂರನೇ ಮಾಸದಲ್ಲಿ ಪಯೋವ್ರತ, ನಾಲ್ಕನೇ ಮಾಸದಲ್ಲಿ ದ್ವಿದಲವ್ರತ ಅಂತ ಕರೆದರು. ಶಾಕವ್ರತ ಅಂದರೆ ಏನು, ಅದರ ಲಕ್ಷಣ ಏನು ಮುಂದೆ ಹೇಳೋಣ. ಆದರೆ ಮುಖ್ಯ ಇಲ್ಲಿ ಗಮನಿಸಬೇಕಾದ ವಿಷಯ ಏನು ಅಂತಂದರೆ, ನೋಡಿ ಹೇಳ್ತಾರೆ ಪುರಾಣದಲ್ಲಿ, ನಿತ್ಯಾನ್ಯೇತಾನ ವಿಪ್ರೇಂದ್ರ ವ್ರತಾನ್ಯಾಹುರ್ಮನೀಷಿಣಃ. ಈ ಎಲ್ಲ ವ್ರತಗಳು ಕೂಡ ನಿತ್ಯವ್ರತಗಳು. ವ್ರತಗಳಲ್ಲಿ ನಿತ್ಯವ್ರತ, ಕಾಮ್ಯವ್ರತ, ನೈಮಿತ್ತಿಕ ವ್ರತ ಅಂತ ಕೆಲವೆಲ್ಲ ಇವೆ. ಒಂದು ಯಾವುದಾದರೂ ನಿಮಿತ್ತವನ್ನು ಇಟ್ಟುಕೊಂಡು ಮಾಡತಕ್ಕಂತಹ ಕರ್ಮಗಳು ನೈಮಿತ್ತಿಕ ಕರ್ಮಗಳು. ಕಾಮ್ಯ, ಏನಾದರೂ ಒಂದು ಫಲದ ಆಸೆಯನ್ನು ಇಟ್ಟುಕೊಂಡು ಮಾಡತಕ್ಕಂಥದ್ದು ಕಾಮ್ಯ ಕರ್ಮಗಳು. ನಿತ್ಯ ಅಂತಿದೆ, ಏಕಾದಶಿ ವ್ರತ, ಇದು ನಿತ್ಯ, ಇದು ನಿತ್ಯವ್ರತ. ಇದು ಯಾವುದೋ ಒಂದು ಕಾಮನೆಯನ್ನು ಇಟ್ಟುಕೊಂಡು ಮಾಡತಕ್ಕಂತಹ ವ್ರತ ಅಲ್ಲ, ಅಥವಾ ಯಾವುದಾದರೂ ಒಂದು ನಿಮಿತ್ತ ಇಟ್ಟುಕೊಂಡು ಮಾಡತಕ್ಕಂತಹ ವ್ರತ ಅಲ್ಲ. ಇದೇನಿದು ನಿತ್ಯವ್ರತ. ಅದರಂತೆ ಅಂದರೆ ನಿತ್ಯವ್ರತ ಅಂತ ಯಾಕೆ ಒತ್ತಿ ಒತ್ತಿ ಹೇಳಬೇಕದನ್ನು? ಮಾಡಲೇಬೇಕಾಗಿರ್ತಕ್ಕಂತಹ ವ್ರತವಾದ್ದರಿಂದ. ಏಕಾದಶಿಯನ್ನು ಮಾಡಿದ್ರೆ ಮಾಡಬಹುದು, ಬಿಟ್ಟರೆ ಬಿಡಬಹುದು ರೀ ಅಂತ ಯಾರಾದರೂ ಹೇಳ್ತಾರೆ? ಇಲ್ಲ. ಅದರಂತೆ ಚಾತುರ್ಮಾಸ್ಯವನ್ನು ಕೂಡ ಮಾಡಿದ್ರೆ ಮಾಡಬಹುದು, ಬಿಟ್ಟರೆ ಬಿಡಬಹುದು ಅಂತನ್ನುವಂತೆ ಇಲ್ಲ. ನಿತ್ಯಾನ್ಯೇತಾನಿ ವಿಪ್ರೇಂದ್ರ ವ್ರತಾನ್ಯಾಹುರ್ ಮನೀಷಿಣಃ ಅಂತ ಸ್ಪಷ್ಟವಾದ ಉಲ್ಲೇಖವನ್ನು ನಮ್ಮ ಕೃಷ್ಣಾಚಾರ್ಯರು ಆ ಪುರಾಣದ ಶ್ಲೋಕಗಳನ್ನು ಉಲ್ಲೇಖ ಮಾಡತಕ್ಕವರಾಗುತ್ತಾರೆ. ಇನ್ನು ಮುಂದಕ್ಕೆ ಹಾಗಾದರೆ ಈ ಶಾಖ ಅಂತನ್ನುವುದು ಏನು? ಎರಡು ಕಡೆಗಳಲ್ಲಿ ಹೇಳ್ತಾರೆ ಸಂಗ್ರಹ ರೂಪದಲ್ಲಿ. ಅದನ್ನು ಒಂದು ಮೇಲ್ನೋಟವನ್ನು ನಾವು ಚಿಂತನೆ ಮಾಡತಕ್ಕವರಾಗೋಣ. ಯಾವುದು ಶಾಖ ಅಂತಂದರೆ ಮೂಲಪತ್ರಕರೀರಾಗ್ರ ಫಲಕಾಂಡಾಧಿರೂಢಕಾ ತ್ವಕ್ಪುಷ್ಪಂ ಕವಚಂ ಚೇತ್ ಶಾಕಂ ದಶವಿಧಂ ಸ್ಮೃತಂ ಅಂತ ಒಂದು ಕಡೆ ಹೇಳ್ತಾರೆ. ಇನ್ನು ಒಂದು ಕಡೆ ಶಾಕಂ ದಶವಿಧಂ ಪ್ರೋಕ್ತಂ ವರ್ಜ್ಯಂ ಶಾಕವ್ರತೆ ಶುಭೇ ಪತ್ರಂ ಪುಷ್ಪಂ ಫಲಂ ನಾಲಂ ಮೂಲಂ ಕುಡ್ಮಲಮೇವ ಚ ತಿಲಪಿಷ್ಟಂ ಪಲ್ಲವಂ ಚ ಛತ್ರಾಕಂ ಚಾಮಿಷಂ ತಥಾ ಶಾಕಂ ದಶವಿಧಂ ಪ್ರೋಕ್ತಂ ವ್ರತಕರ್ಮ ಸುನಿಷ್ಠಿತೈಃ. ಯಾವುದದು ಅಂದರೆ ಹತ್ತು ವಿಧವನ್ನು ವಿಂಗಡಣೆ ಮಾಡ್ತಾರೆ ಶಾಖ ಅಂತಂದರೆ. ಮೊದಲನೆಯದ್ದು ಮೂಲ. ಮೂಲ ಅಂದರೆ ಗೆಡ್ಡೆ, ಗೆಣಸು ಮೊದಲಾದವುಗಳು. ಅವುಗಳು ಶಾಖವ್ರತದಲ್ಲಿ ಬರಲ್ಲ, ಸ್ವೀಕಾರ ಮಾಡುವಂತೆ ಇಲ್ಲ. ಎಲೆ, ಎಲೆ ಅಂತಂದರೆ ಈ ಸೊಪ್ಪು, ದಂಟಿನ ಸೊಪ್ಪು, ಮೆಂಥೆ ಸೊಪ್ಪು, ಕರಿಬೇವಿನ ಸೊಪ್ಪು, ಕೊತ್ತಂಬರಿ ಸೊಪ್ಪು, ಇದೆಲ್ಲ ಇದ್ಯಾವುದು ಬರುವುದಿಲ್ಲ ಎಲೆ. ಮತ್ತು ಮೂರನೆಯದ್ದು ಶರೀರ. ಶರೀರ ಅಂದರೆ ಮೊಳಕೆ, ಮೊಳಕೆ ಬರತಕ್ಕಂತಹ ಮೊಳಕೆ ಕಾಳುಗಳು, ಚಿಗುರು, ಅದ್ಯಾವುದೂ ಬರಲ್ಲ. ಅಗ್ರ ಆಯಿತಾ, ತುದಿ ಇರತಕ್ಕಂತಹ ಪದಾರ್ಥಗಳು, ಚಿಗುರುಗಳು ಅಂತ ಕರೀತಾರೆ ಆಯಿತಾ. ಗಿಡದ ಅಗ್ರಭಾಗದಲ್ಲಿರ್ತಕ್ಕಂತಹ ತರಕಾರಿಗಳು ಅವುಗಳು ಬರೋಲ್ಲ. ಅಂದರೆ ಗಿಡದಲ್ಲಿ ಮುಂಭಾಗದಲ್ಲಿ ಬಿಡ್ತಾವೆ, ಅಂದರೆ ಬೆಂಡೆಕಾಯಿ ಇದೆಲ್ಲವೂ ಅದೆಲ್ಲವೂ ಕೂಡ ಬರುವುದಿಲ್ಲ. ಫಲ, ನಾನಾ ವಿಧವಾಗಿರ್ತಕ್ಕಂತಹ ಹಣ್ಣುಗಳು, ಕಾಂಡ ಅಂದರೆ ದಂಟು, ಇದೆಲ್ಲವೂ ಕೂಡ ಬರೋಲ್ಲ. ಅಧಿರೂಢಕ ಅಂದರೆ ಒಂದರ ಮೇಲೆ ಒಂದರ ಮೇಲೆ ಬೆಳೆದಿರ್ತಕ್ಕಂತಹ ತರಕಾರಿಗಳು, ಸೊಪ್ಪು ಮೊದಲಾದವುಗಳು. ಇದು ಅಂದರೆ ಸೊಪ್ಪಿನ ಮುಖಾಂತರವಾಗಿ ಒಂದರ ಮೇಲೆ ಒಂದು ಎಲೆಗಳಿಂದ ನಿರ್ಮಿತವಾಗಿ ಬೆಳೆದಿರ್ತಕ್ಕಂತಹ ತರಕಾರಿಗಳು. ಅದಾದ ಮೇಲೆ ಅಧಿರೂಢಕ ಅಂತಾದ ಮೇಲೆ ಇಲ್ಲಿ ಹೇಳ್ತಾರೆ ನೋಡಿ, ಮೂಲ ಪತ್ರ ಆಯಿತು ಆಯಿತಾ, ಕರೀರಾಗ್ರ ಆಯಿತು, ಫಲಕಾಂಡಾಧಿರೂಢಕಾಹ ತ್ವಕ್ಪುಷ್ಪಂ ಕವಚಂ ಚೇತಿ. ತ್ವಕ್ಪುಷ್ಪಂ ಅಂತನ್ನುವುದಕ್ಕೆ ಇದು ತೊಗಟೆ ಅಂತಾಗಬಹುದು, ಮೇಲಿನ ಚರ್ಮ ತ್ವಕ್, ಮತ್ತು ಹೂವು, ಬಾಳೆ ಹೂವು, ಇದು ಕೂಡ ಬರಲ್ಲ ಶಾಖವ್ರತದಲ್ಲಿ. ಮತ್ತು ಅದೇ ರೀತಿಯಾಗಿ ಆಯಿತಾ, ಕವಚಂ ಚೇತಿ, ತ್ವಕ್ಪುಷ್ಪಂ ಕವಚಂ ಚೇತಿ ಶಾಕಂ ದಶವಿಧಂ ಸ್ಮೃತಂ ಎಂಬುದಾಗಿ ಅದನ್ನು ಇಷ್ಟು ಪ್ರಕಾರವಾಗಿ ತಿಳಿಸಿಕೊಡ್ತಕ್ಕಂತಹವರಾಗಿದ್ದಾರೆ. 10 ವಿಧವಾಗಿರ್ತಕ್ಕಂತಹ ಶಾಖಗಳು. ಇಲ್ಲಿ ಒಂದು ವಿಶೇಷಾಂಶವನ್ನು ಸ್ಮೃತಿ ಮುಕ್ತಾವಲಿಕಾರರು ಹೇಳಿದರು. ಅತಸಿ ತುಳಸಿ ಚೈವ ಧಾತ್ರಿ ಚೂತಫಲಂ ತಥಾ ಗ್ರಾಹ್ಯಾಣ್ಯೇತಾನಿ ಚತ್ವಾರಿ ವಿಷ್ಣುನಾತ್ತಂ ಯತಃ ಪುರಾ. ಭಗವಂತನೇ ಅತ್ತಂ, ಅದನ್ನು ಸ್ವೀಕಾರ ಮಾಡಿರ್ತಕ್ಕವನಾಗಿದ್ದಾನಾದ್ದರಿಂದ ಈ 4 ಯಾವಾಗಲೂ ಕೂಡ ಶುಭ. ಅಂದರೆ ಇದಕ್ಕೆ ಶಾಖವ್ರತ, ದ್ವಿದಳ ವ್ರತ ಯಾವುದು ಸಂಬಂಧ ಪಡಲ್ಲ. ಈ 4 ಯಾವಾಗಲೂ ತೆಗೆದುಕೊಳ್ಳಬಹುದು. ಯಾವುದದು? ಅತಸಿ ಅಂದರೆ ಅಗಸೆ ಅಂತ ಕರಿತೀವಿ ನಾವು, ಚೊಗಚೆ ಅಂತ ಉತ್ತರ ಕರ್ನಾಟಕದಲ್ಲೆಲ್ಲ ಚೊಗಚೆ ಹೂವು, ಚೊಗಚೆ ಪತ್ರ ಅಂತ. ಈ ತಮಿಳುನಾಡು ಶ್ರೀರಂಗದಲ್ಲಂತೂ ಅದನ್ನು ಮುಂದೆನೇ ಇಟ್ಕೊಂಡಿರ್ತಾರೆ, ಮಾರಾಟಕ್ಕೆ ಇಟ್ಕೊಂಡಿರ್ತಾರೆ, ಅದು ಹಸುಗಳಿಗೆ ಹಾಕಬೇಕು ಅಂತ. ಅವುಗಳು ದ್ವಾದಶಿಯ ದಿನ ಅದರಲ್ಲೂ ಕೂಡ ಅತಸಿ ಪತ್ರವನ್ನು ಹಾಕಿ ಅಡುಗೆ ಮಾಡತಕ್ಕಂಥದ್ದು ಬಹಳ ವಿಶೇಷ. ಅದು ಏಕಾದಶಿ ನಿರಾಹಾರದಲ್ಲಿ ಆದರೂ ಮಾಡಿದ ದೋಷಗಳನ್ನು ಪರಿಹಾರ ಮಾಡತಕ್ಕಂಥ ಸಾಮರ್ಥ್ಯ ಅದಕ್ಕಿದೆ ಅಂತೆಲ್ಲ ಶಾಸ್ತ್ರಕಾರರು ತಿಳಿಸಿಕೊಟ್ಟಿದ್ದಾರಾದ್ದರಿಂದ ಅಗಸೆ ಅದು ಅತ್ಯಂತ ಪವಿತ್ರ, ಯಾವಾಗಲೂ ಪವಿತ್ರ. ಮತ್ತು ತುಳಸಿ ಅದು ಪವಿತ್ರ. ಹಾಗೆ ತುಳಸಿ ಸೊಪ್ಪು, ತುಳಸಿಯನ್ನು ಇಟ್ಟುಕೊಂಡು ನಾವು ಅಡುಗೆ ಮಾಡ್ತೀವಿ ಅಂತಲ್ಲ, ತುಳಸಿ ಯಾವ ಕಾಲದಲ್ಲೂ ಗ್ರಾಹ್ಯ ಅಂತ ಅಷ್ಟೇ ಹೊರತು ತುಳಸಿ ಚಟ್ನಿ ಮಾಡ್ತೀನಿ, ತುಳಸಿ ಹಾಕಿ ಇನ್ನೇನೋ ಒಗ್ಗರಣೆ ಹಾಕ್ತೀನಿ ಅಂತಲ್ಲ. ಮತ್ತೀಗ ಮತ್ತೆ ಧಾತ್ರಿ ನೆಲ್ಲಿ ಇದು ಕೂಡ ಯಾವಾಗಲೂ ಪವಿತ್ರ. ಚೂತ ಫಲಂ ತಥಾ, ಆದ್ದರಿಂದ ಮಾವಿನ ಹಣ್ಣು ಇದು ಯಾವಾಗಲೂ ಪವಿತ್ರವಾಗಿರ್ತಕ್ಕಂಥದ್ದು ಅಂತ ಕರೀತಾರೆ. ಇದರಂತೆ ಇನ್ನೊಂದು ಕಡೆಯಲ್ಲಿ ಅದನ್ನು ಒಬ್ಬರು ಸಂಗ್ರಹ ಮಾಡ್ತಾರೆ. ಚೂತಫಲ ಅಂತನ್ನುವುದರ ಜೊತೆಗೆ ಅದು ಒಣಗಿದ್ದು ಆಗಿದ್ರಾಗಿರಬಹುದು, ಹಸಿದ್ದಾದರಾಗಿರಬಹುದು, ಅಂದರೆ ಮಾವಿನ ಕಾಯೂ ಬರ್ತದೆ, ಮಾವಿನ ಹಣ್ಣೂ ಬರ್ತದೆ, ಮತ್ತು ಮಾವಿನ ಬಾಳಕವೂ ಬರುತ್ತೆ ಅಂತ ಈ ಕ್ರಮವನ್ನು ಇಟ್ಟುಕೊಂಡು ಕೆಲವರು ಎಲ್ಲವನ್ನೂ ಸ್ವೀಕಾರ ಮಾಡ್ತಾರೆ. ಅಂದರೆ ಮಾವು ಎಲ್ಲ ಬರುತ್ತೆ ಅಂತ, ಮಾವು ಅಂತ ಇಟ್ಟುಕೊಂಡಾಗ ಸಮಗ್ರವಾಗಿ ಮಾವಿನ ಎಲ್ಲ, ಅದು ಹಸಿದಾಗಿರಬಹುದು, ಒಣಗಿದ್ದಾಗಿರಬಹುದು, ಹಣ್ಣಾಗಿರಬಹುದು, ಎಲ್ಲವನ್ನೂ ಸ್ವೀಕಾರ ಮಾಡತಕ್ಕಂತಹ ಕ್ರಮವೂ ಕೂಡ ಕೆಲವರಲ್ಲಿ ಬಂದಿರತಕ್ಕಂತಹದ್ದಾಗಿದೆ. ಆದ್ದರಿಂದ ಇದನ್ನು ತಿಳಿಸಿಕೊಡತಕ್ಕವರಾದರು. ಇನ್ನು ಮುಂದಕ್ಕೆ ಇದು ಶಾಖವ್ರತದ ಒಂದು ಚಿಂತನೆ ಅಂತಾದರೆ, ಇದರಲ್ಲಿ ಕೆಲವರು ಏನು ಮಾಡ್ತಾರೆ, ಶಾಖವ್ರತದಲ್ಲಿ ನಾರಿಕೇಲವನ್ನು ಅಂದರೆ ತೆಂಗನ್ನು ಬೆಳೆಸ್ತಾರೆ. ಅದನ್ನು ಛಲಾರಿ ಆಚಾರ್ಯರು ಸ್ಮೃತ್ಯರ್ಥ ಸಾಗರದಲ್ಲಿ ಮತ್ತು ತೆಂಗು ಮೊದಲಾದವುಗಳನ್ನು, ಆಯಿತಾ, ನಾರಿಕೇಲ ಫಲ ಮೊದಲಾದವುಗಳನ್ನು ಸ್ವೀಕಾರ ಮಾಡಬಹುದು ಅಂತ ಕೆಲವು ಕಡೆಯಲ್ಲಿ ಪ್ರಮಾಣಗಳನ್ನು ಇದೆ ಅಂತ ಹೇಳ್ತಕ್ಕಂಥವರಾಗ್ತಾರೆ. ಆದ್ದರಿಂದ ತೆಂಗನ್ನು ಕೂಡ ಸ್ವೀಕಾರ ಮಾಡತಕ್ಕಂಥ ಕ್ರಮ ಇದೆ. ಅದು ನಿತ್ಯದಲ್ಲಿಯೂ ಕೂಡ ಮಂಗಲ ಪದಾರ್ಥ ಅಂತ ಈ ಪ್ರಕಾರವಾಗಿ ಅದನ್ನು ಸ್ವೀಕಾರ ಮಾಡ್ತಾರೆ. ಇದರಂತೆ ಇನ್ನು ಮುಂದಕ್ಕೆ ಮುಂದಿನ ವ್ರತ ಅನ್ನತಕ್ಕಂಥದ್ದು ದಧಿವ್ರತ. ಹಾಗಂತೂ ಮೊಸರನ್ನು ತ್ಯಾಗ ಮಾಡಿ ಕೇವಲ ಅದನ್ನು ಮೊಸರನ್ನು ಚೆನ್ನಾಗಿ ಕಡೆದು ಇಷ್ಟು ಅಳತೆ ಪ್ರಮಾಣದಲ್ಲಿ ಅದನ್ನು ಕಡೆದಾಗ ಬೆಣ್ಣೆ ಬರಬೇಕ್ರಿ. ಬೆಣ್ಣೆ ತೆಗೆದಾಗ ಮಜ್ಜಿಗೆ ಉಳಿತದಲ್ಲ, ಕಡಿಬೇಕು ಚೆನ್ನಾಗಿ ಕಡಗೋಲಿಟ್ಟುಕೊಂಡು ಕಡೆದಾಗ ನಾವೇನು ಮಾಡ್ತೀವಿ, ಮೊಸರನ್ನು ಮಜ್ಜಿಗೆ ಮಾಡೋದು ಅಂತಂದರೆ ಮಜ್ಜಿಗೆ ಬರ್ತಾ ಅಂದ್ರೆ ಮೊಸರಿಗೆ ಒಂಚೂರು ನೀರು ಹಾಕಿಬಿಡ್ತೀವಿ. ಅದು ಹಾಗಲ್ಲ, ಮಜ್ಜಿಗೆಯನ್ನು ಮೊಸರನ್ನು ಕಡಿಬೇಕು. ಕಡದಾಗ ಬೆಣ್ಣೆ ಮೇಲೆ ತೇಲಬೇಕು. ಬೆಣ್ಣೆ ಮೇಲೆ ತೇಲಿದಾಗ ಕೆಳಗೆ ಮಜ್ಜಿಗೆಯ ಅಂಶ ಉಳಿತದಲ್ಲ, ಅದನ್ನು ಮಜ್ಜಿಗೆ ಅಂತ ಈ ಪ್ರಕಾರವಾಗಿ ಹೇಳ್ತಕ್ಕಂಥವರಾಗತಾರಾದ್ದರಿಂದ ಇದನ್ನು ಸ್ವೀಕಾರ ಮಾಡತಕ್ಕವರಾಗಬೇಕು ಅಂತ ಹೇಳಿದರು. ಅಂದರೆ ಮಜ್ಜಿಗೆಯನ್ನು ಸ್ವೀಕಾರ ಮಾಡಬಹುದು, ಮೊಸರನ್ನು ಸ್ವೀಕಾರ ಮಾಡುವಂತೆ ಇಲ್ಲ. ಜೊತೆಗೆ ಏನು ಮಾಡಿದರು, ಮುಂದಿನ ವ್ರತದಲ್ಲಿ ಕ್ಷೀರವ್ರತ ಅಂತ ಕರೀತಾರೆ. ಇದು ಆಷಾಢ ಮಾಸದಿಂದ ಪ್ರಾರಂಭ ಮಾಡಿಕೊಂಡು ಕಾರ್ತೀಕ ಮಾಸದವರೆಗೂ ಅದು ನಾವು ಮುಂದೆ ಹೋಗ್ತಕ್ಕಂಥದ್ದಾಗುತ್ತೆ. 4 ವ್ರತಗಳು, 4 ಮಾಸಗಳು ಅಂತಂದರೆ ಈ ಪ್ರಕಾರ ಆ ಯಾವ ಕ್ಷೀರವ್ರತ ಅಂತ ಈ ಪ್ರಕಾರ ಆ ಮಾಸದಲ್ಲಿ ಕ್ಷೀರವನ್ನು ಸ್ವೀಕಾರ ಮಾಡುವಂತೆ ಇಲ್ಲ. ಕೊನೆಯ ವ್ರತದಲ್ಲಿ ಅಂದರೆ ಕಾರ್ತೀಕ ಮಾಸ, ಆಶ್ವೀಜ ಮತ್ತು ಕಾರ್ತೀಕದ ಒಂದು ಆ ಮಾಸ ಅಂತಕ್ಕಂಥದ್ದು ಏನಿದೆ ಕಾರ್ತೀಕ ಮಾಸ, ಆ ಮಾಸದಲ್ಲಿ ಯಾವ ಕಾರಣಕ್ಕೂ ಕೂಡ ಅದನ್ನು ದ್ವಿದಳ ವ್ರತ ಅಂತ ಕರೆದರು. ದ್ವಿದಳ ಅಂತಂದ್ರೆ ಏನು? ಅಂಕುರಾತ್ ಭರ್ಜನಾದ್ವಾಪಿ ದ್ವಿದಳಂ ಯತ್ರ ದೃಶ್ಯತೆ ದ್ವಿದಳಂ ದದಿತಿ ಪ್ರಾಹುರ್ವ್ರತಕರ್ಮ ಸುಕರ್ಷಿತ. ಬಹೂನ್ ಅದೇನಾಯ್ತೀಗ ಬಹೂನ್ಯೇಕ ತುಷಾಮಾಧ್ಯನ್ ಬಹೂನ್ಯೇಕ ತುಷಾಮದ್ಧಾ ಧಾನ್ಯಪಿ ತಾನಿ ಫಲೇಪಿ ಚ ಬಹುಬೀಜಾನ ತಾನ್ಯಾಹುಹು ಎಂಬುದಾಗಿ ಅದಕ್ಕೊಂದು ಲಕ್ಷಣವನ್ನು ಹೇಳ್ತಕ್ಕಂಥವರಾಗುತ್ತಾರೆ. ದ್ವಿದಳ ಮತ್ತು ಬಹುಬೀಜ ಅಂತ ಕರೆದರು. ದ್ವಿದಳ ಅಂತಂತಂದರೆ ಒಂದು ಬೀಜವನ್ನು ಒಡೆದಾಗ ಅದು ಎರಡು ಹೋಳಾಗೆ ಎಲ್ಲಿ ಕಾಣಿಸ್ತಕ್ಕಂಥದ್ದಾಗತ್ತೋ ಅದನ್ನು ದ್ವಿದಳ ಅಂತೆಂಬುದಾಗಿ ಕರೆದರು. ಅದನ್ನು ಯಾವ ಕಾರಣಕ್ಕೂ ಸ್ವೀಕಾರ ಮಾಡುವಂತೆ ಇಲ್ಲ. ಅದು ಎಲ್ಲ ಬೇಳೆಗಳು ಬಂದುಬಿಡ್ತೀರಿ ಅಲ್ಲಿ, ಅಂದರೆ ಯಾವ ಬೇಳೆಯೂ ಅಲ್ಲಿ ಬರುವಲ್ಲ ಅಂತ ಅರ್ಥ. ಮತ್ತು ತರಕಾರಿಯೂ ಕೂಡ ಬರಲ್ಲ ಆ ಕಾಲದಲ್ಲಿ. ಯಾವುದರ ಬೀಜ ಒಡೆದಾಗ ಎರಡು ಹೋಳಾಗತ್ತೋ ಅದು ಯಾವುದೂ ಬರಲ್ಲ ಅಂತ ಹೇಳಿದರು. ಅಥವಾ ಬಹುಬೀಜ ಅಂತಲೂ ಕರೀತಕ್ಕಂಥವರಾಗುತ್ತಾರೆ. ಅಂದರೆ ಆ ಬಹುಬೀಜ ಅಂತನ್ನುವುದಕ್ಕೆ ತೊಗಟೆ ಒಳಗೆ ಒಂದು ತೊಗಟೆ ಅಂದರೆ ಚರ್ಮ, ಅದರ ಒಳಗೆ ತೆಳುವಾಗಿರ್ತಕ್ಕಂತಹ ಒಂದು ಸಿಪ್ಪೆ ಇರ್ತದೆ. ಅದಕ್ಕೆ ಆಚ್ಛಾದನವಾಗಿರ್ತಕ್ಕಂತಹ ಕಾಯಿ, ಹಣ್ಣು, ತರಕಾರಿ ಅದರಲ್ಲಿ ಬಹುಬೀಜಗಳು ಇರ್ತಕ್ಕಂಥದ್ದಾಗಿರುತ್ತಾದ್ದರಿಂದ ಆ ಬಹುಬೀಜದ ಪದಾರ್ಥಗಳು ಯಾವುವು ಕೂಡ ತರಕಾರಿಗಳು ಕೂಡ ಬರುವುದಿಲ್ಲ ಅಂತನ್ನುವುದನ್ನು ದಾಖಲೆ ಮಾಡಿ ತೋರಿಸ್ತಕ್ಕಂಥವರಾಗಿದ್ದಾರೆ ಅಂತ ಹೇಳಿದರು. ಕೆಲವರು ಇಂಗು ಬರುತ್ತೆ ಅಂತ, ಇನ್ನು ಕೆಲವರು ಕೇಸರಿ ದಳಗಳನ್ನು ಸ್ವೀಕಾರ ಮಾಡಬಹುದು ಕೊನೆಯ ವ್ರತದಲ್ಲಿ ಕೇಸರಿ ದಳಗಳನ್ನು ಸ್ವೀಕಾರ ಮಾಡಬಹುದು ಅಂತ ಕೆಲವರು, ಇಂಗನ್ನು ಸ್ವೀಕಾರ ಮಾಡಬಹುದು ಕೊನೆಯ ವ್ರತದಲ್ಲಿ ಅಂತ ಕೆಲವರು. ಯಾಕೆ ಕೆಲವರು ಸ್ವೀಕಾರ ಮಾಡಬಾರದು ಅಂತ, ಯಾತಕ್ಕೆ ಅಂತಂದರೆ ಅದು ಸುಗಂಧವನ್ನು ಹೊರಸೂಸ್ತಕ್ಕಂಥದ್ದು. ಆದ್ದರಿಂದ ಆ ಪದಾರ್ಥಗಳ ಇಂಗು ಮತ್ತು ಕೇಸರಿ ಇದೆಲ್ಲವ ಸುಗಂಧೋಪೇತವಾಗಿರ್ತಕ್ಕಂತಹ ವಸ್ತುಗಳಾದ್ದರಿಂದ ಅವುಗಳನ್ನು ಸ್ವೀಕಾರ ಮಾಡಬಾರದು ಅಂತ ನಾನಾ ತರಹದ ಒಂದು ಸಂಪ್ರದಾಯಗಳು ಆಯಾ ಒಂದು ಪರಿಸರದಲ್ಲಿ ಅದು ದೇಶದಂತೆ ದೇಶ ಕಾಲ ಉಚಿತವಾಗಿ ಅದು ಬಂದಿರತಕ್ಕಂಥದ್ದಾಗಿದೆ ಅವರವರ ಸಂಪ್ರದಾಯದಂತೆ. ಅಂತೂ ಇಲ್ಲಿ ಉದ್ದೇಶ ಏನು, ಮೂಲ ಉದ್ದೇಶ ಏನು? ಚಾತುರ್ಮಾಸ್ಯ ವ್ರತ ಮಾಡಬೇಕು ಅಂತ ಅಷ್ಟೇ. ಚಾತುರ್ಮಾಸ್ಯ ವ್ರತವನ್ನು ಏನಕ್ಕೇನ ಪ್ರಕಾರೇಣ ಅನುಸರಿಸಬೇಕ್ರಿ ನೀವು. ಅದು ಅಲ್ಲಿ ಬರ್ತದೆ, ಇದು ಬರ್ತದೆ, ಅದು ಬರ್ತದೆ ಅಂತ ಅನ್ನುವುದರಲ್ಲೇ ನಾವು ವ್ರತವನ್ನು ಮಾಡದೇ ಹೋದರೆ ಅದರಿಂದ ಏನೂ ಪ್ರಯೋಜನವಿಲ್ಲ. ಅದು ಬರುತ್ತೆ ಇದು ಬರುತ್ತೆ ಅಂತ ಅನ್ನುವುದರಲ್ಲ ಗೊಂದಲದಲ್ಲೇ ಅವರನ್ನು ನಿಂದನೆ ಮಾಡುವುದರಿಂದಲೂ ಪ್ರಯೋಜನವಿಲ್ಲ. ವೈಷ್ಣವರನ್ನು ನಿಂದನೆ ಮಾಡದಂತೆ ಆಗತ್ತೆ. ಅದು ಅವರು ತಗೊತಾರೆ, ಇದು ಇವರು ತಗೋತಾರೆ, ನಾವು ಅದನ್ನು ತಗೊಳ್ಳಲ್ಲ ಅನ್ನುವಂಥ ನಿಂದನೆಯೂ ಮಾಡುವಂತೆ ಇಲ್ಲ. ಆದ್ದರಿಂದ ನಿಮ್ಮದು ಉದ್ದೇಶ ಏನೀಗ? ಚಾತುರ್ಮಾಸ್ಯ ವ್ರತವನ್ನು ಯಥಾಶಕ್ತಿ ನಿಮ್ಮ ಶಕ್ತಿಗೆ ಅನುಗುಣವಾಗಿ ಭಗವಂತ ನಿತ್ಯವ್ರತ ಅಂತ ಹೇಳಿದ್ದಾನಾದ್ದರಿಂದ ಅದನ್ನು ಮಾಡಲೇಬೇಕಾಗಿರ್ತಕ್ಕಂತಹ ಕ್ರಮ ಅಂತನ್ನುವುದನ್ನು ತೋರಿಸಿಕೊಡ್ತಾ ಇದ್ದಾರೆ. ಅದು ಮುಖ್ಯ, ಪರಮ ಮುಖ್ಯ ಧ್ಯೇಯ ಅದಾಗಿರಬೇಕು. ಸಾಸಿವೆ ಅನ್ನತಕ್ಕಂಥದ್ದು ವಿಶೇಷವಾಗಿ ರಾಘವೇಂದ್ರ ಸ್ವಾಮಿಗಳವರ ಒಂದು ಚರಿತ್ರೆಯಲ್ಲಿ ನಾವು ನೋಡುವಂತೆ ಕನಕದಾಸರದನ್ನು ಸ್ವೀಕಾರ, ಅದಕ್ಕೆ ಹೇಳ್ತಾರೆ ಮಹಾಭಾರತದ ತಾತ್ಪರ್ಯ ನಿರ್ಣಯದಲ್ಲಿ ಮಧ್ವಾಚಾರ್ಯರು ಒಂದು ಮಾತು ಹೇಳ್ತಾರೆ, ನನ್ನ ಭಕ್ತನಾದವನು ಅದನ್ನು ಅಧರ್ಮವಾಗಿದ್ದರೂ ಅದನ್ನು ಸ್ವೀಕಾರ ಮಾಡಿದಾದರೆ ಅದು ಧರ್ಮದಂತೆ ಮಾಡ್ತೇನೆ ಅಂತ. ರಾಘವೇಂದ್ರ ಸ್ವಾಮಿಗಳು ಸಾಸಿವೆ ಬರಲ್ಲ ಅಂತ ಚಾತುರ್ಮಾಸದಲ್ಲಿ ಇದ್ದರೂ ಅದನ್ನು ಸ್ವೀಕಾರ ಮಾಡಿದರು ರಾಘವೇಂದ್ರ ಸ್ವಾಮಿಗಳವರಾದ್ದರಿಂದ. ಯಾಕೆ? ತನ್ನ ಭಕ್ತ ರಾಘವೇಂದ್ರ ಸ್ವಾಮಿಗಳು ಭಗವಂತನ ಭಕ್ತ, ಭಕ್ತ ಸ್ವೀಕಾರ ಮಾಡಿದ್ದಾನೆ ಅಂದರೆ ಅಧರ್ಮವನ್ನು ಧರ್ಮವನ್ನು ಮಾಡ್ತಕ್ಕಂಥವನಾಗ್ತಾನೆ ಭಗವಂತನಾದ್ದರಿಂದ ಅದನ್ನು ಧರ್ಮದಂತೆಯೇ ಮಾಡಿ ರಾಘವೇಂದ್ರ ಸ್ವಾಮಿಗಳವರೊಂದು ಮೇಲೆ ಕಾರುಣ್ಯದಿಂದ ಸ್ವೀಕಾರ ಮಾಡತಕ್ಕವನಾಗಿದ್ದಾನಾದ್ದರಿಂದ ಸಾಸುವೆಯನ್ನು ಸ್ವೀಕಾರ ಮಾಡತಕ್ಕಂತಹ ಕ್ರಮ ಅದು ಅನೂಚಾನವಾಗಿ ಬರತಕ್ಕಂಥದ್ದಾಗಿದೆ ಅಂತನ್ನುವುದನ್ನು ಚಿಂತನೆ ಮಾಡತಕ್ಕವರಾಗಬಹುದು. ಇದರಂತೆ ಇಲ್ಲಿ ಹೇಳ್ತಾರೆ. ಕೊನೆಯದಾಗಿ ಒಂದು ವಿಷಯವನ್ನು ಪರಿಸಮಾಪ್ತಿಗೊಳಿಸುವುದಾದರೆ, ಇದು ಹೀಗೆ ನಾವು ಚರ್ಚೆ ಮಾಡುವುದಾದರೆ ಬಹಳ ವಿಸ್ತಾರವಾಗಿ ಇದೆ. ಯಾವುದು ಬರುತ್ತೆ ಯಾವುದು ಬರಲ್ಲ ಅಂತನ್ನುವುದು ಬಹಳ ವಿಸ್ತಾರವಾಗಿರ್ತಕ್ಕಂತಹ ಚರ್ಚೆ. ಅದನ್ನು ನಾವು ಅಷ್ಟು ಸೂಕ್ಷ್ಮವಾಗಿ ಅದನ್ನು ಪರಿಗಣಿಸದೆ ಬಹಳ ಸ್ಥೂಲವಾಗಿ ಇದರ ಚಿಂತನೆಯನ್ನು ಮಾಡತಕ್ಕಂಥವರಾಗಿದ್ದೇವೆ. ಮುಖ್ಯವಾಗಿ ಈ ವ್ರತದಲ್ಲಿ ಮಾಡದೇ ಇದ್ದರೆ ಏನಾಗತ್ತೆ ಅಂತನ್ನುವುದನ್ನು ನಾವು ಚಿಂತನೆ ಮಾಡತಕ್ಕವರಾಗೋಣ. ವ್ರತವನ್ನು ಮಾಡದೇ ಇದ್ದರೆ ಏನಾಗತ್ತೆ ಅಂತ. ಆಷಾಢ ಮಾಸದಿಂದ ಕಾರ್ತೀಕ ಮಾಸದವರೆಗೂ ಇರತಕ್ಕಂತಹ ಈ ವ್ರತವನ್ನು ನಾವು ಮಾಡಲ್ಲ, ಏನಾಗುತ್ತೆ ನಮಗೆ ಅಂತ ಪ್ರಶ್ನೆ ಬಂದರೆ ನಾನು ಹೇಳ್ತಾರೆ. ನೋಡಿ ಈಗ, ಯತ್ಕಿಂಚಿತ್ ಭಕ್ಷತೆ ಶಾಕಂ ಪ್ರಥಮೇ ಮಾಸಿ ನಾರದ ತೇನಾರ್ಪಿತಂ ಹರೇಶಲ್ಯಂ ಹೃದಿನಾತ್ರ ವಿಚಾರಣಾ. ಮೊದಲನೇ ಮಾಸದಲ್ಲಿ ಭಗವಂತ ಹೇಳ್ತಾ ಇದ್ದಾನೆ, ಆಯಿತಾ, ಚಾತುರ್ಮಾಸದ ಮೊದಲನೇ ತಿಂಗಳಲ್ಲಿ ಯಾರು ತರಕಾರಿಯನ್ನು ಸ್ವೀಕಾರ ಮಾಡತಕ್ಕಂಥವನಾಗತಾನೋ, ಶಾಖವನ್ನು ಸ್ವೀಕಾರ ಮಾಡ್ತಾನೋ ಅವನು ಹೃದಯ ಶಲ್ಯಂ ಅಂತಂದರೆ ಭಗವಂತನ ಹೃದಯಕ್ಕೆ ಮುಳ್ಳನ್ನು ಚುಚ್ಚಿದ ಪಾಪಕ್ಕೆ ಗುರಿಯಾಗ್ತಾನೆ ಅಂತ ಮೊದಲನೇದು. ಎರಡನೇದು, ದ್ವಿತೀಯೇ ಭಕ್ಷಿತೇ ದಧ್ನಿ ಗೋಮಾಂಸಂ ತೇನ ಭಕ್ಷಿತಂ. ಯಾರು ಎರಡನೇ ದಧಿವ್ರತದಲ್ಲಿ ಮೊಸರನ್ನು ತಿಂತಕ್ಕಂಥವನಾಗುತ್ತಾನೋ ಅವನು ಮೊಸರು ತಿಂತಾ ಇಲ್ಲ, ಗೋಮಾಂಸವನ್ನು ತಿಂತಾ ಇದ್ದಾನೆ. ಕ್ಷೀರೇ ಪೀತೆ ತೃತೀಯೇತು ಸುರಾ ಪೀತಾನ ಸಂಶಯ. ಮೂರನೇ ಮಾಸದಲ್ಲಿ ಕ್ಷೀರವನ್ನು ಸ್ವೀಕಾರ ಮಾಡಿದ, ಕಾಫಿ ಕುಡ್ದ ಕ್ಷೀರವ್ರತದಲ್ಲಿ ಏನಾಗತ್ತದು? ಸುರಾಪೀತಾನ ಸಂಶಯ. ಕ್ಷೀರವನ್ನು ತೆಗೆದುಕೊಂಡ ಅಂದರೆ ಅದು ಹೆಂಡವನ್ನು ಕುಡಿದಂತೆ. ಚತುರ್ಥೇ ಮಾಸಿ, ನಾಲ್ಕನೆಯ ಮಾಸದಲ್ಲಿ ದ್ವಿದವಲ ತಿಂತಾ ಇದ್ದಾನವನು, ಬೇಳೆ ಮೊದಲಾದವುಗಳನ್ನು ತಿಂತಾ ಇದ್ದಾನೆ ಅಂತಂದರೆ ಅವನು ಬೇಳೆ ಮೊದಲಾದವುಗಳನ್ನು ತಿಂತಾ ಇಲ್ಲಪ್ಪ, ಕ್ರಿಮಯೋ ಭಕ್ಷಿತಾಸ್ತಿನ ಕ್ರಿಮಿಕೀಟಗಳನ್ನು ತಿಂದಂತೆ ಅಂತ ಅರ್ಥ ಎಂಬುದಾಗಿ ಸ್ಪಷ್ಟವಾಗಿ ಅದನ್ನು ಉಲ್ಲೇಖ ಮಾಡತಕ್ಕವರಾಗುತ್ತಾರೆ. ನೋಡಿ, ಇದನ್ನೇ ತಿಳಿಸ್ತಕ್ಕಂತಹ ಒಂದು ಅದ್ಭುತವಾದ ಕೃತಿಯನ್ನು ರಾಘವೇಂದ್ರ ವಾದಿರಾಜ ಗುರು ಸಾರ್ವಭೌಮರು ತಿಳಿಸಿಕೊಡ್ತಾರೆ. ಅದನ್ನು ಹೇಳಿ ನಾನು ಪರಿಸಮಾಪ್ತಿಗೊಳಿಸ್ತೇನೆ. ಆಷಾಢದಲ್ಲಿ ಶಾಖ ತಿಂದರೆ ಹದ್ದಿನ ಮಾಂಸ ತಿಂದಂತೆ, ಭೂಷಣ ಶ್ರಾವಣದಲ್ಲಿ ದಧಿ ಮೊಸರನ್ನು ತಿಂದರೆ ನಾಯಿಯ ಶ್ಲೇಷ್ಮ ತಿಂದಂತೆ.
ಭಾದ್ರಪದ ಮಾಸದಲ್ಲಿ ಪಾಲು ಕುಡಿದರೆ ಸುರಾಪಾನವನ್ನು ಮಾಡಿದಂತೆ. ಆಶ್ವೀನ ಕಾರ್ತೀಕ ಮಾಸದಲ್ಲಿ ಆಯಿತಾ ದ್ವಿದಳವನ್ನು ಸ್ವೀಕಾರ ಮಾಡಿದರೆ ಕ್ರಿಮಿರಾಶಿಯನ್ನು ತಿಂದಂತೆ ಅಂತ ಈ ಪ್ರಕಾರ ವಾದಿರಾಜ ಗುರು ಸಾರ್ವಭೌಮರು ತಿಳಿಸ್ತಾರೆ. ಅದರಿಂದ ಆಷಾಢ, ಶ್ರಾವಣ, ಭಾದ್ರಪದ, ಆಶ್ವೀಜ, ಕಾರ್ತೀಕ ಉತ್ಥಾನ ದ್ವಾದಶಿಗೆ ಮುಗಿತದದು, ಪರಿಸಮಾಪ್ತಿ ಆಗುತ್ತದೆ. ಆಗ ನಾವು ದಕ್ಷಿಣಾಯನದಲ್ಲಿ ಮಾಡಿರ್ತಕ್ಕಂತಹ ಏನೇನು ಈ ಆಚರಣೆ ಇದೆ ಅದು ಪರಿಸಮಾಪ್ತಿಯಾಗುವುದು ವನಭೋಜನದಲ್ಲಿ. ಧಾತ್ರಿ ಹೋಮವನ್ನು ಮಾಡಿ ವನಭೋಜನವನ್ನು ಮಾಡಿದಾಗ ಅದರ ಶುದ್ಧಿಯನ್ನು ಅದು ಆಹಾರದ ಶುದ್ಧಿ, ಅನ್ನದ ಶುದ್ಧಿ ಈ ಪ್ರಕಾರದಲ್ಲಿ ಆಗತ್ತೆ ಎಂದು ಶಾಸ್ತ್ರಕಾರರು ತಿಳಿಸಿದ್ದಾರೆ. ಉತ್ತರಾಯಣದಲ್ಲಿ ಮಾಡತಕ್ಕಂಥದ್ದು ಆಗ್ರಯಣೇಷ್ಟಿ ಅನ್ನತಕ್ಕಂಥದ್ದರಿಂದ ಆ ಉತ್ತರಾಯಣದಲ್ಲಿ ಮಾಡತಕ್ಕಂತಹ ಅನ್ನದ ಒಂದು ಶುದ್ಧಿ ಅಂತ ಈ ಪ್ರಕಾರ ಶಾಸ್ತ್ರಕಾರರು ತಿಳಿಸಿಕೊಟ್ಟಿದ್ದಾರೆ. ಆದ್ದರಿಂದ ಮಾಸ ನಿಷಿದ್ಧ ವಸ್ತುಗಳನ್ನು ವಾದಿರಾಜರು ಹೇಳ್ತಾರೆ, ಮಾಸ ನಿಷಿದ್ಧ ವಸ್ತುಗಳನ್ನು ಕುದಿಸಿ ಬೇಯಿಸಿದರೆ ಅಸ್ತ್ರವನ್ನು ದೇವರ ಅಂಗದೊಳು ಇಟ್ಟಂತೆ. ಇಲ್ಲಿ ಪುರಾಣದಲ್ಲಿ ಏನು ಹೇಳಿದ್ರೋ ಅದನ್ನೇ ವಾದಿರಾಜರು ತರ್ಜಿಮೆ ಮಾಡ್ತಾ ಇದ್ದಾರೆ. ಮಾಸದಲ್ಲಿ ನಿಷಿದ್ಧವಾಗಿರ್ತಕ್ಕಂತಹ ವಸ್ತುಗಳನ್ನು ಕುದಿಸಿ ಬೇಯಿಸಿ ಬಿಟ್ಟರೆ ಅಸ್ತ್ರವನ್ನು ದೇವರ ಅಂಗದೊಳಿಟ್ಟಂತೆ, ಭಗವಂತನ ದೇಹದಲ್ಲೇ ಅಸ್ತ್ರವನ್ನು ಬಿಟ್ಟಂತೆ ಆಗಿಬಿಡ್ತದಪ್ಪ. ಮಾಸ ನಿಷಿದ್ಧ ವಸ್ತುವನ್ನು ದೇವರಿಗೆ ಸಮರ್ಪಿಸಿದರೆ ಬಹುಕಲ್ಪ ನರದೊಳಗದ್ದುವರು ಪಿತೃಗಳ, ನಿಮ್ಮ ಪಿತೃದೇವತೆಗಳನ್ನು ನರಕದಲ್ಲಿ ಅದ್ದತಕ್ಕಂಥವರಾಗುತ್ತಾರೆ ಪಿತೃಗಳನ್ನು ಅಂತ ಈ ಪ್ರಕಾರ. ಅಂದರೆ ಅವರವರ ಪಿತೃಗಳನ್ನು ಅಂತ ಅರ್ಥ. ಪಿತೃದೇವತೆಗಳು ಅಂದರೆ ವಸು, ರುದ್ರ, ಆದಿತ್ಯ ಅವರಲ್ಲ ಮತ್ತು ಸದ್ಯ ಪಿತೃಗಳನ್ನು ನರಕದಲ್ಲಿ ಅದ್ದತಕ್ಕಂಥವರಾಗುತ್ತಾರೆ ಎನ್ನುವ ಕ್ರಮವನ್ನು ನಾವು ತಿಳಿದಾಗ ಎಷ್ಟು ಮುಖ್ಯವಾದದ್ದು ಈ ಮಾಸ. ಇದೆಲ್ಲವೂ ಏನೋ ಹೆದರ್ಸೋಕೆ ಹೇಳಿದ್ದಾರೆ ಅಂತಲ್ಲ, ಇದೆಲ್ಲ ವಾಸ್ತವ ಸಂಗತಿಯೇ. ಆದ್ದರಿಂದ ನಾವು ಅತ್ಯವಶ್ಯವಾಗಿ ನಿತ್ಯವ್ರತವಾದ್ದರಿಂದ ಮಾಡಲೇಬೇಕು ಯಥಾಶಕ್ತಿ ಅಂತ ಈ ಪ್ರಕಾರ ತಿಳಿಸಿಕೊಡತಕ್ಕಂತಹವರಾಗಿದ್ದಾರೆ. ಯಥಾಶಕ್ತಿ ಅಂತನ್ನುವುದು ಅವರವರ ಯೋಗ್ಯತೆಗೆ ಅನುಗುಣವಾಗಿ ಅಂತ ನಾವು ಚಿಂತನೆ ಮಾಡತಕ್ಕವರಾಗಬಹುದು. ಶನೈ ಶನೈ ಮಂದ ಮಂದವಾಗಿ ಯಾವುದೇ ಆಗಲಿ, ಅದು ಇಂತಹದ್ದೇ ಆಗಲಿ, ಮಂದ ಮಂದವಾಗಿ ಅದನ್ನು ವ್ರತವನ್ನು ಮಾಡತಕ್ಕಂತಹ ಒಂದು ಹೆಜ್ಜೆಯನ್ನು ವ್ರತ ಮಾಡ್ತೇನೆ ಅಂತ ಸಂಕಲ್ಪ ಮಾಡೋದಿದೆಯಲ್ಲ, ಅದೂ ಎಷ್ಟೋ ರೀತಿಯಾಗಿರತಕ್ಕಂತಹ ಪುಣ್ಯವನ್ನು ನಮಗೆ ಸಂಪಾದಿಸಿಕೊಡ್ತಕ್ಕಂಥದ್ದಾಗತ್ತೆ ಅಂತನ್ನುವುದನ್ನು ಚಿಂತನೆ ಮಾಡಬಹುದು. ಈ ಹಿನ್ನೆಲೆಯಲ್ಲಿ ಚಾತುರ್ಮಾಸ್ಯವನ್ನು ಮಾಡತಕ್ಕಂತಹ ಒಂದು ಯೋಗ್ಯತೆಯನ್ನು, ಅಂದರೆ ಚಾತುರ್ಮಾಸ್ಯ ವ್ರತದಲ್ಲಿ ಅನೇಕ ವ್ರತಗಳನ್ನು ಹೇಳಿದ್ದಾರೆ ರೀ. ಅದು ಲಕ್ಷವತ್ತಿ ವ್ರತ, ಮತ್ತು ಧಾರಣ ಪಾರಣ ವ್ರತ, ವಿಷ್ಣು ಪಂಚಕ, ಭೀಷ್ಮ ಪಂಚಕ, ಅದೆಲ್ಲ ಪ್ರಾರಂಭವಾಗುತ್ತೆ ಈಗೆಲ್ಲ. ಅಂತ ಭೀಷ್ಮ ಪಂಚಕವನ್ನು ಮಾಡೋದು, ಒಂದೊಂದಕ್ಕೂ ಒಂದೊಂದು ವಿಶೇಷ ಪುಣ್ಯದ ಅದೊಂದು ಪಟ್ಟಿನೇ ಇದೆ, ಏನೇನು ಬಿಟ್ಟರೆ ಏನೇನು ಫಲ ಅಂತ ಚಾತುರ್ಮಾಸ್ಯದಲ್ಲಿ. ಹೀಗೆ ಅದು ಯಾಕೆ ಕೊಟ್ಟಿದ್ದಾನೆ ಅಂದರೆ ಭಗವಂತ ಆ ಚಾತುರ್ಮಾಸ್ಯಕ್ಕೆ ಅಂದರೆ ದಕ್ಷಿಣಾಯನಕ್ಕೆ ಅಭಿಮಾನಿಯಾಗಿರ್ತಕ್ಕಂಥ ದೇವತೆ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ತಾಳೆ, ಸ್ವಾಮಿ ಎಲ್ಲವನ್ನೂ ಕೂಡ ಉತ್ತರಾಯಣವೇ ಎಲ್ಲದಕ್ಕೂ ಶುಭ ಕಾರ್ಯಕ್ಕೆ ಅದಕ್ಕೆ ಇದಕ್ಕೆ ಪ್ರಶಸ್ತ ಅಂತ ಹೇಳಿಬಿಟ್ಟಿದ್ದಾರೆ ಶಾಸ್ತ್ರದಲ್ಲಿ. ಹಾಗಾದ್ರೆ ದಕ್ಷಿಣಾಯನಕ್ಕೇನು ಇದೇ ಇಲ್ಲವೇ, ಸ್ಥಾನಮಾನವೇ ಇಲ್ಲವೇ ಅಂತ ಕೇಳಿದಾಗ ಭಗವಂತ ಅಂದ, ಎಲ್ಲ ವ್ರತಗಳು ದಾನ ಗೀನ ಎಲ್ಲ ಆಗಲೇ ಬರಲಮ್ಮ, ಚಾತುರ್ಮಾಸದಲ್ಲಿ ಎಲ್ಲ ದಾನ ಮಾಡಲಿ, ಚಾತುರ್ಮಾಸದಲ್ಲಿ ಎಲ್ಲ ವ್ರತದ ಒಂದು ಸಿದ್ಧಿ ಆಗ್ತಕ್ಕಂಥದ್ದಾಗಲಿ ಅಂತ. ಅದಕ್ಕೆ ನೋಡಿ ಎಷ್ಟೋ ವ್ರತಗಳು ಪ್ರಾರಂಭವಾಗುವುದಾಗಲಿ, ಅದಕ್ಕೆ ದಾನ ವ್ರತ ಮೊದಲಾದವುಗಳು ಬರೋದೆಲ್ಲ ಚಾತುರ್ಮಾಸದಲ್ಲೇ, ದಕ್ಷಿಣಾಯನದಲ್ಲೇ. ಹಬ್ಬಗಳು ಬರೋದು ದಕ್ಷಿಣಾಯನದಲ್ಲೇ. ಇದೆಲ್ಲ ಭಗವಂತ ಆ ದಕ್ಷಿಣಾಭಿಮಾನಿ ದೇವತೆಗೆ ಕೊಟ್ಟಿರ್ತಕ್ಕಂತಹ ಪರಮಾನುಗ್ರಹ ಅಂತನ್ನುವುದನ್ನು ಶಾಸ್ತ್ರಕಾರರು ತಿಳಿಸಿಕೊಟ್ಟಿದ್ದಾರಾದ್ದರಿಂದ ಚಾತುರ್ಮಾಸ್ಯವನ್ನು ಮಾಡತಕ್ಕಂತಹ ಒಂದು ಸಾಮರ್ಥ್ಯವನ್ನು, ಯೋಗ್ಯತೆಯನ್ನು ನಾವು ಮಾಡ್ತೇವೆ ಅಂತಂದ್ರೆ ಆಗಲ್ಲ. ಅದು ಹರಿಗುರುಗಳು ನಮಗೆ ಕಾರುಣ್ಯವನ್ನು ತೋರಿ ಕರುಣಿಸ್ತಕ್ಕಂಥವರಾಗಬೇಕಷ್ಟೇ ಅಂತನ್ನುವುದನ್ನು ಪ್ರಾರ್ಥನೆ ಮಾಡೋಣ್ರಿ. ಸ್ವಾಮಿ, ಏನೋ ಮಾಡಬೇಕು ತಂದ್ಕೊಂಬಿಟ್ಟಿದ್ದೀನಪ್ಪ, ನೀನದನ್ನು ಹೇಗಾದರೂ ಮಾಡಿ ಪರಿಸಮಾಪ್ತಿಗೊಳಿಸ್ತಕ್ಕಂಥ ಜವಾಬ್ದಾರಿ ನಿಂದು ಸ್ವಾಮಿ ಅಂತ ನಾವು ಶರಣಾಗತಿಯನ್ನು ಹೊಂದಿದಾಗ ಭಗವಂತ ಸ್ವೀಕಾರ ಮಾಡ್ತಾನೆ. ಈ ಶರಣಾಗತಿಗೆ ಮನೋಭಾವ ಇಲ್ಲ, ನಾನು ಮಾಡ್ತೀನಿ ಅಂತ ರೋಪ್ ಹೊಡೆದ್ರೆ ಭಗವಂತ ಏನೂ ಕೂಡ ನನಗೆ ಸಪೋರ್ಟೇ ಮಾಡಲ್ಲ ಅಂತ ಅರ್ಥ. ಆದ್ದರಿಂದ ನಾವು ಇವತ್ತೂ ಕೂಡ ಶರಣಾಗತಿಯ ಮಾರ್ಗವನ್ನು ಅವಲಂಬಿಸಿ ಅವನಲ್ಲಿ ಸ್ವಾಮಿ ನೀನು ಈಶಾ, ನಾನು ದಾಸ ಅಂತನ್ನುವ ರೀತಿಯಲ್ಲಿ ಅವನಲ್ಲಿ ಪ್ರಾರ್ಥನೆ ಮಾಡಿ ಸಾಷ್ಟಾಂಗ ನಮಸ್ಕಾರಗಳನ್ನು ಮಾಡಿದಾಗ ಭಗವಂತ ನಮಗೆ ಕರುಣಿಸ್ತಕ್ಕಂಥವನಾಗುತ್ತಾನೆ, ಯೋಗ್ಯತಾನುಗುಣವಾಗಿ ಮಾಡುವ ಒಂದು ಫಲವನ್ನು ಕೊಡ್ತಕ್ಕವನಾಗುತ್ತಾನೆ ಅಂತ ಹೇಳ್ತಾ ಈ ಒಂದು ಅದ್ಭುತವಾದ ಕಾರ್ಯಕ್ರಮವನ್ನು ಆಯೋಜಿಸಿದ ಭಕ್ತಿಸುಧಾ ಒಂದು ಮೀಡಿಯಾ ಚಾನಲ್, ಅದರ ಹಿಂದಿರತಕ್ಕಂತಹ ಎಲ್ಲ ಕಾರ್ಯಕರ್ತರುಗಳಿಗೂ ಕೂಡ ಒಂದು ವಿಶಿಷ್ಟವಾಗಿರತಕ್ಕಂತಹ ಸೌಭಾಗ್ಯವನ್ನು ಭಗವಂತ ಕರುಣಿಸ್ತಕ್ಕಂಥವನಾಗಲಿ ಅಂತ ಪ್ರಾರ್ಥನೆ ಮಾಡ್ತಾ, ವೀಕ್ಷಣೆ ಮಾಡತಕ್ಕಂತಹ ಎಲ್ಲರಿಗೂ ಕೂಡ ಈ ಚಾತುರ್ಮಾಸ್ಯವನ್ನು ಮಾಡತಕ್ಕಂತಕ್ಕಂದ್ರೆ ಕೇಳಿದ್ದಕ್ಕೊಂದು ಔಟ್ಕಮ್ ಇರಬೇಕು ಅಂತ ಚಾತುರ್ಮಾಸ್ಯವನ್ನು ಮಾಡುವ ಒಂದು ಶಕ್ತಿಯನ್ನು ಭಗವಂತ ಕೊಡಲಿ ಅಂತ ಹೇಳ್ತಾ ಶ್ರೀಕೃಷ್ಣಾರ್ಪಣ ಮಸ್ತು.